ಸದಾ ರಾಮ ರಾಮೇತಿ ರಾಮಾಮೃತಂ ತೇ, ಸದಾ ರಾಮ ರಾಮೇತಿ ರಾಮಾಮೃತಂ ತೇ, ಸದಾ ರಾಮಮಾನಂದ ನಿಶ್ಯಂದಕಂದಂ, ಸದಾ ರಾಮಮಾನಂದ ನಿಶಾದಕಂದಂ ಪಿಬಂತಂ ನಮಂತಂ ಸುದಂತಂ ಹಸಂತಂ ಹನುಮಂತಮಂತರ್ಭಜೇತಂ ನಿತಾಂತಂ.
ಆದರಣೀಯರೇ, ಆಚಾರ್ಯ ಶಂಕರರು ರಾಮಭಕುತ ಹನುಮಂತನನ್ನು ಈ ಪರಿಯ ಸೊಬಗಿನಲ್ಲಿ ಬಣ್ಣಿಸುತ್ತಾರೆ. ಸದಾ ರಾಮ ರಾಮೇತಿ ರಾಮಾಮೃತಂತೆ ಸದಾ ರಾಮಮಾನಂದ ನಿಶ್ಯಂದ ಕಂದಂ. ಹನುಮಂತನಿಗೆ ರಾಮಚಂದ್ರ, ರಾಮ ಎನ್ನುವುದೇ ಸರ್ವಸ್ವ. ಅನುದಿನವೂ ಅನುಕ್ಷಣವೂ ಸದಾಕಾಲವೂ ರಾಮ ರಾಮ ಎಂಬ ಆನಂದ ಸಾಗರದಲ್ಲಿ ತುಂಬಿದ ಹನುಮಂತನು ರಾಮ ಎಂಬ ಅಮೃತವನ್ನೇ ಪಾನ ಮಾಡುತ್ತಾನೆ. ರಾಮ ಎಂಬುದನ್ನೇ ನಮಿಸುತ್ತಾನೆ. ರಾಮ ಎಂಬುದರಿಂದಾಗಿ ಪ್ರಸನ್ನ ವದನನಾಗಿದ್ದಾನೆ. ರಾಮ ಎನ್ನುವುದರಿಂದಾಗಿಯೇ ನಗುತ್ತಾ ಇದ್ದಾನೆ. ಅಂತಹ ಹನುಮಂತನನ್ನು ಎಂದೆಂದಿಗೂ ಹೃದಯದಲ್ಲಿ ಭಜಿಸುತ್ತೇನೆ. ನಾವು ಕೂಡ ಹನುಮಂತನಂತೆ ರಾಮ ಎಂಬ ಪವಿತ್ರ ಅಕ್ಷರವನ್ನು ಪಾನ ಮಾಡುವಂತಾಗಬೇಕು. ಆಗ ಪೂರ್ಣತೆಯ ಶಿಖರವನ್ನು ಏರಬಹುದು. ರಾಮ ಎಂಬ ಪದದ ಚಮತ್ಕಾರವನ್ನು ನಾವು ಗ್ರಹಿಸುತ್ತಾ ಹೋದರೆ, ರಾ ಎಂಬುದಾಗಿ ಉಚ್ಚರಿಸಿದಾಗ ನಮಗರಿವಿಲ್ಲದೆ ತುಟಿಗಳೆರಡೂ ತೆರೆಯಲ್ಪಟ್ಟು ಮೂರ್ಧನ್ಯದಿಂದ ರಾ ಎಂಬ ಸ್ವರವು ಹೊರಟು ಅಂತರಂಗದ ಕಲ್ಮಶ ಹೊರಹೋಗುತ್ತದೆ. ಹಾಗೆಯೇ ಮ ಎಂಬ ಅಕ್ಷರವನ್ನು ಉಚ್ಚರಿಸಿದಾಗ ಎರಡೂ ತುಟಿಗಳು ಮುಚ್ಚಲ್ಪಟ್ಟು ಹೊರಗಿನ ಕಲ್ಮಶ ಒಳಬಾರದಂತಾಗುತ್ತದೆ. ಎಷ್ಟೊಂದು ವೈಜ್ಞಾನಿಕ ಸತ್ಯವಿದು! ಹಾಗಾಗಿ ನಮಗೂ ಜೀವನ ಸಾರ್ಥಕ್ಯವಾಗಲು, ಒಳಗಿನ ಕೊಳಕು ಹೊರಹೋಗಿ ಹೊರಗಿನ ಕೊಳಕು ಒಳಬಾರದಂತಾಗಲು ರಾಮನಾಮವೇ ತಾರಕ ಮಂತ್ರ. ಅಂತಹ ರಾಮಭಕ್ತ ಆಂಜನೇಯ ಧೀರ ಮಾರುತಿ ಗಂಭೀರ ಮಾರುತಿಯನ್ನು ನಾನು ಮನಸಾ ಧ್ಯಾನಿಸುತ್ತೇನೆ ಎಂಬುದು ಈ ಶ್ಲೋಕದ ಸಾರಾಂಶವಾಗಿದೆ. ಶ್ರೀರಾಮ ಜಯ ರಾಮ ಜಯ ಜಯ ರಾಮ. ನಮಸ್ತೆ.